ಅಯ್ಯಾಯನಿಗೆ ಶ್ರೀ ವಿಭೂತಿಯೇ ಕುಲದೈವ, ಅಯ್ಯಾಯನಿಗೆ ಶ್ರೀ ವಿಭೂತಿಯೇ ಮನದೈವ, ಅಯ್ಯಾಯನಿಗೆ ಶ್ರೀ ವಿಭೂತಿಯೇ ಸರ್ವಕಾರಣ, ಅಯ್ಯಾಯನಿಗೆ ಶ್ರೀ ವಿಭೂತಿಯೇ ಸರ್ವಸಿದ್ಧಿ, ಅಯ್ಯಾಯನಿಗೆ ಶ್ರೀ ವಿಭೂತಿಯೇ ಸರ್ವವಸ್ಯ, ಅಯ್ಯ ಕೂಡಲ ಚನ್ನ ಸಂಗಮ ದೇವ ಶ್ರೀ ಮಹಾವಿಭೂತಿ ಎಂಬ ಪರಂ ಜ್ಯೋತಿ ನೀವಾದಿರಾಗಿ ಎನಗೆ ಶ್ರೀ ವಿಭೂತಿಯೇ ಸರ್ವ ಸಾಧನವಯ್ಯ. ಶ್ರೀ ಗುರು ಬಸವಲಿಂಗಾಯ ನಮಃ. ನೀರಿಗೆ ನೈದಿಲೆ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಶೃಂಗಾರ, ಗಗನಕ್ಕೆ ಚಂದ್ರಮನೆ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ನಮ್ಮ ಕೂಡಲ ಸಂಗನ ಶರಣರ ನೊಸಲಿಗೆ ವಿಭೂತಿಯೇ ಶೃಂಗಾರ. ಶ್ರೀ ಗುರು ಬಸವಲಿಂಗಾಯ ನಮಃ. ಇದು ವಿಭೂತಿ ವಚನ ಎರಡು. ಆಮ್ಯಾಗ ಇದನ್ನ ನೀರುದಾವ, ಇವು ಶುದ್ಧೋದಕ ಮಾಡ್ಕೋಬೇಕು. ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಂಗೆ ಕಾಲನುಪಮಶೀಲಂ, ಬಸವಂ ಜಂಗಮಲೋಲಂ, ಬಸವ ರಕ್ಷಿಪುದೆನ್ನ ಸಂಗನ ಬಸವ. ಶ್ರೀ ಗುರು ಬಸವಲಿಂಗಾಯ ನಮಃ. ಇದು ಶುದ್ಧೋದಕ ಆತ. ಇವೆಲ್ಲ ಪರಿಕರಗಳು ಶುದ್ಧ ಮಾಡ್ಬೇಕು, ನಾವು ಶುದ್ಧ ಆಗ್ಬೇಕಂದ್ರೆ ಮತ್ತಿನ್ನ ಸೃಷ್ಟಿ ಒಳಗುಳ್ಳ ಬಹು ನದಿಯ ಸ್ನಾನದ ಫಲವು, ಶ್ರೇಷ್ಠವ ಸಪ್ತ ಸಾಗರದ ಜಳಕದ ಫಲವು, ಅಷ್ಟಷಷ್ಟಿ ಕೋಟಿ ತೀರ್ಥಯಾತ್ರೆ ಮಾಡಿ ಬಿಂದು ಮಡಿ ಉಟ್ಟ ಫಲವು, ಇಷ್ಟ ಗುರುಲಿಂಗ ಜಂಗಮದ ಶ್ರೀಚರಣದಂಗುಷ್ಟದಿಂದೊಗೆದ ಜಲಬಿಂದು ಸಾಸಿರ ಭಾಗದಷ್ಟಕ್ಕೆ ಎಣೆಯಿಲ್ಲದ ಫಲವೆಂಬ ಶಿವನ ಶ್ರುತಿ ಸಾರುತ್ತಿದೆ ಮೂಜಗದೊಳು. ಶ್ರೀ ಗುರು ಬಸವಲಿಂಗಾಯ ನಮಃ. ಈಗ ಲಿಂಗ ತಕ್ಕೋಬೇಕು. ಲಿಂಗ ತಕ್ಕೊಂಡ ಮಜ್ಜನ ಮಾಡ್ಬೇಕು. ಅದನ್ನ ಹೆಂಗ್ ಮಾಡ್ಬೇಕಂದ್ರ ಎಲ್ಲಾರು ಹೇಳ್ರಿ. ಸಜ್ಜನಳಾಗಿ ಮಜ್ಜನ ಕೆರೆವೆ, ಶಾಂತಳಾಗಿ ಪೂಜೆಯ ಮಾಡುವೆ, ಸಮರತಿಯಿಂದ ನಿಮ್ಮಯ ಆಡುವೆ, ಚನ್ನ ಮಲ್ಲಿಕಾರ್ಜುನ ದೇವ,
ಸಜ್ಜನಳಾಗಿ ಮಜ್ಜನ ಕೆರೆವೆ, ಶಾಂತಳಾಗಿ ಪೂಜೆಯ ಮಾಡುವೆ, ಸಮರತೆಯಿಂದ ನಿಮ್ಮಯ ಆಳುವೆ, ಚನ್ನ ಮಲ್ಲಿಕಾರ್ಜುನ ದೇವ, ನಿಮ್ಮನ್ನಗಲದ ಪೂಜೆ ಅನುವಾಯಿತನಿಗೆ.
ನಿಮ್ಮನ್ನಗಲದ ಪೂಜೆ ಅನುವಾಯಿತನಗೆ. ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ.
ಕೂಡಲ ಸಂಗಮ ದೇವ, ಹಾಲಲದ್ದು ನೀರಲದ್ದು ನಿಮ್ಮ ಧರ್ಮವಯ್ಯ.
ಕೂಡಲ ಸಂಗಮ ದೇವ, ಹಾಲಲದ್ದು ನೀರಲದ್ದು ನಿಮ್ಮ ಧರ್ಮವಯ್ಯ.
ಶರಣ ಸತಿ ಲಿಂಗಪತಿ ಜಯ ಗುರು ಬಸವೇಶ, ಹರ ಹರ ಮಹಾದೇವ, ಶ್ರೀ ಗುರು ಬಸವಲಿಂಗಾಯ ನಮಃ.
ಶರಣ ಸತಿ ಲಿಂಗಪತಿ ಜಯ ಗುರು ಬಸವೇಶ, ಹರ ಹರ ಮಹಾದೇವ. ಶ್ರೀ ಗುರು ಬಸವಲಿಂಗಾಯ ನಮಃ.
ಇಂಥ ಒಂದು ವಸ್ತ್ರ ಇಟ್ಕೋಬೇಕು, ಕಡ್ಡಿ ವಸ್ತ್ರ, ಬಿಳಿ ವಸ್ತ್ರ, ಮಡಿ ವಸ್ತ್ರ. ಅದನ್ನ ಅದನ್ನ ಏನ್ ಮಾಡ್ಬೇಕು, ಲಿಂಗವನ್ನು ಒರೆಸ್ಬೇಕು. ಹಸಿದ ಹೊಟ್ಟೆ ಇಡಬಾರ್ದು. ಹಸಿ ಲಿಂಗ ಇಟ್ಟರೆ ಕೆಡ್ತೈತೆ ಅದು. ಹ್ಮ್ ನೀ ಹೆಂಗೆ ಒಣ ಅರ್ವಿ ಹಾಕೋತಿಲ್ಲ ಹಂಗ ಆ ಲಿಂಗಪ್ಪಗೂ ಒಣ ಅರ್ವಿನ ಇಡ್ಬೇಕು. ಇಲ್ಲಿಕಂದ್ರೆ ಕಂತಿ ಹೋಗ್ಬಿಡ್ತೈತಿ.
ಮಾಡಿ ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದತ್ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ ನೀವೆನ್ನ ಕರಸ್ಥಲಕ್ಕೆ ಬಂದು ಚುಲುಕಾದಿರಯ್ಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಆಚಾರ ಲಿಂಗವೇ ನಿನಗೆ ವಿಭೂತಿಯ ಧರಿಸುವೆನು. ಶ್ರೀ ಗುರು ಬಸವಲಿಂಗಾಯ ನಮಃ. ಗುರುಲಿಂಗವೇ ನಿನಗೆ ಗಂಧವನ್ನು ಲೇಪಿಸುವೆನು. ಶ್ರೀ ಗುರು ಬಸವಲಿಂಗಾಯ ನಮಃ. ಶಿವಲಿಂಗವೇ ನಿನಗೆ ಬಿಲ್ವಪತ್ರಿಯನ್ನು ಅರ್ಪಿಸುವೆನು. ಶ್ರೀ ಗುರು ಬಸವಲಿಂಗಾಯ ನಮಃ. ಜಂಗಮಲಿಂಗವೇ ನಿನಗೆ ಪುಷ್ಪವನ್ನು ಸಮರ್ಪಿಸುವೆನು.
ಶ್ರೀ ಗುರು ಬಸವಲಿಂಗಾಯ ನಮಃ.
ಪ್ರಸಾದ ಲಿಂಗವೇ ನಿನಗೆ ಧೂಪವನ್ನು ಸಮರ್ಪಿಸುವೆನು.
ಶ್ರೀ ಗುರು ಬಸವಲಿಂಗಾಯ
ಮಹಾಲಿಂಗವೇ ನಿನಗೆ ಜ್ಯೋತಿಯನ್ನು ಸಮರ್ಪಿಸುವೆನು.
ಶ್ರೀ ಗುರು ಬಸವಲಿಂಗಾಯ ನಮಃ.
ಇಷ್ಟಲಿಂಗವೇ ನಿನಗೆ ಘಂಟಾನಾದವನ್ನು ಸಮರ್ಪಿಸುವೆನು.
ಶ್ರೀ ಗುರು ಬಸವಲಿಂಗಾಯ ನಮಃ.
ಪ್ರಾಣಲಿಂಗವೇ ನಿನಗೆ ನೈವೇದ್ಯವನ್ನು ಸಮರ್ಪಿಸುವೆನು.
ಶ್ರೀ ಗುರು ಬಸವಲಿಂಗಾಯ ನಮಃ.
ಭಾವಲಿಂಗವೇ ನಿನಗೆ ಓಂಕಾರ ಷಡ್ವಿಧ ಮಂತ್ರಗಳಿಂದ ನಮಸ್ಕರಿಸುವೆನು.
ಶ್ರೀ ಗುರು ಬಸವಲಿಂಗಾಯ ನಮಃ.
ನಾನು ಆರಂಭವ ಮಾಡುವೆನಯ್ಯ.
ನಾನು ಆರಂಭವ ಮಾಡುವೆನಯ್ಯ.
ಗುರು ಪೂಜೆಗೆಂದು.
ಗುರು ಪೂಜೆಗೆಂದು.
ನಾನು ವ್ಯವಹಾರ ಮಾಡುವೆನಯ್ಯ.
ನಾನು ವ್ಯವಹಾರವ ಮಾಡುವೆನಯ್ಯ.
ಲಿಂಗಾರ್ಚನೆಗೆಂದು.
ಲಿಂಗಾರ್ಚನೆಗೆಂದು.
ನಾನು ಪರಸೇವೆ ಮಾಡುವೆನಯ್ಯ.
ನಾನು ಪರಸೇವೆಯ ಮಾಡುವೆನಯ್ಯ.
ಜಂಗಮ ದಾಸೋಹಕ್ಕೆಂದು.
ಜಂಗಮ ದಾಸೋಹಕ್ಕೆ.
ನಾನಾವ ಕರ್ಮಗಳ ಮಾಡಿದಡೆಯು.
ನಾನಾವ ಕರ್ಮಗಳ ಮಾಡಿದರೆ.
ಆ ಕರ್ಮ ಫಲ ಭೋಗವ.
ಆ ಕರ್ಮ ಫಲ ಭೋಗ.
ನೀ ಕೊಡುವೆ ಎಂಬುದು.
ನೀ ಕೊಡುವೆ ಎಂಬುದು.
ನಾನು ಬಲ್ಲೆನು.
ನಾನು ಬಲ್ಲೆನು.
ನೀ ಕೊಟ್ಟ ದ್ರವ್ಯವ.
ನೀ ಕೊಟ್ಟ ದ್ರವ್ಯವ.
ನಿಮಗಲ್ಲದೆ.
ನಿಮಗಲ್ಲದೆ.
ಮತ್ತೊಂದಕ್ಕೆ ಮಾಡೆನು.
ಮತ್ತೊಂದಕ್ಕೆ ಮಾಡಿ.
ನಿಮ್ಮ ಸೊಮ್ಮಿಂಗೆ ಸಲ್ಲಿಸುವೆನು.
ನಿಮ್ಮ ಸೊಮ್ಮಿಗೆ ಸಲ್ಲಿಸುವೆನು.
ನಿಮ್ಮಾಣೆ.
ನಿಮ್ಮಾಣೆ.
ಕೂಡಲ ಸಂಗಮ ದೇವ.
ಕೂಡಲ ಸಂಗಮ ದೇವ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಮನಶುದ್ಧವಿಲ್ಲದವಗೆ.
ಮನಶುದ್ಧವಿಲ್ಲದವಗೆ.
ದ್ರವ್ಯದ ಬಡತನವಲ್ಲದೆ.
ದ್ರವ್ಯದ ಬಡತನವಲ್ಲದೆ.
ಚಿತ್ತಶುದ್ಧದಲ್ಲಿ.
ಚಿತ್ತಶುದ್ಧದಲ್ಲಿ.
ಕಾಯಕವ ಮಾಡುವಲ್ಲಿ.
ಕಾಯಕವ ಮಾಡುವಲ್ಲಿ.
ಸದ್ಭಕ್ತರಿಗೆ.
ಸದ್ಭಕ್ತರಿಗೆ.
ಎತ್ತ ನೋಡಿದತ್ತ.
ಎತ್ತ ನೋಡಿದರತ್ತ.
ಲಕ್ಷ್ಮೀ ತಾನಾಗಿಪ್ಪಳು.
ಲಕ್ಷ್ಮೀ ತಾನಾಗಿ.
ಮಾರಯ್ಯ ಪ್ರಿಯ.
ಮಾರಯ್ಯ ಪ್ರಿಯ.
ಅಮರೇಶ್ವರ ಲಿಂಗದ.
ಅಮರೇಶ್ವರ ಲಿಂಗದ.
ಸೇವೆ ಉಳ್ಳನಕ್ಕರ.
ಸೇವೆ ಉಳ್ಳನಕ್ಕರ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ನೀನು ಒಲಿದರೆ.
ನೀನೊಲಿದರೆ.
ಕೊರಡು ಕೊನರುವುದಯ್ಯ.
ಕೊರಡು ಕೊನರುವುದಯ್ಯ.
ನೀನು ಒಲಿದರೆ.
ನೀನೊಲಿದರೆ.
ಬರಡು ಹೈನಾಗುವುದಯ್ಯ.
ಬರಡು ಹಯನಾಗುವುದಯ್ಯ.
ನೀನು ಒಲಿದರೆ.
ನೀನೊಲಿದರೆ.
ವಿಷವೆಲ್ಲ.
ವಿಷವೆಲ್ಲ.
ಅಮೃತವಾಗುವುದಯ್ಯ.
ಅಮೃತವಾಗುವುದಯ್ಯ.
ನೀನು ಒಲಿದರೆ.
ನೀನೊಲಿದರೆ.
ಸಕಲ.
ಸಕಲ.
ಪಡಿ ಪದಾರ್ಥ.
ಪಡಿ ಪದಾರ್ಥ.
ಇದರಲ್ಲಿರ್ಪವು.
ಕೂಡಲ ಸಂಗಮ ದೇವ ಶ್ರೀ ಗುರು ಬಸವಲಿಂಗಾಯ ನಮಃ.
ಕೂಡಲ ಸಂಗಮ ದೇವ ಶ್ರೀ ಗುರು ಬಸವಲಿಂಗಾಯ ನಮಃ.
ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ ಶ್ರೀ ಗುರು ಬಸವಲಿಂಗಾಯ ನಮಃ.
ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ನಿಮಿತ್ತೆ ಕೂಡಲ ಸಂಗಮ ದೇವ ಶ್ರೀ ಗುರು ಬಸವಲಿಂಗಾಯ ನಮಃ.
ಈಗ ಎಂಟು ಸರಿ ಹೂ ಹಾಕ್ಬೇಕು. ಚನ್ನಬಸವನವ್ರದ್ದು ಹೇಳ್ತೇನೆ, ನೀವು ಶ್ರೀ ಗುರು ಬಸವಲಿಂಗ ಅನ್ರಿ. ಹೊರಗನೆ ಕೊಯ್ದು ಹೊರಗನೆ ಪೂಜೆಡೆ ಪರಿಣಾಮವಿಲ್ಲ ಪ್ರಯೋಜನವಿಲ್ಲ ಸುಖ ದೊರಕೊಳ್ಳದು ನೋಡ ಅದೆಂತೆಂದಡೆ ಸರ್ವ ಜೀವಂಗಳಲ್ಲಿ ಜೀವಹಿಂಸೆಯ ಮಾಡದಿರಬಲ್ಲಡೆ ಪ್ರಥಮ ಪುಷ್ಪ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ವೇಂದ್ರಿಯಗಳ ನಿಗ್ರಹಿಸಿಕೊಂಡಿರಬಲ್ಲಡೆ ದ್ವಿತೀಯ ಪುಷ್ಪ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ವ ಅಹಂಕಾರವರಿತು ಶಾಂತನಾಗಿರಬಲ್ಲಡೆ ತೃತೀಯ ಪುಷ್ಪ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ವ ವ್ಯಾಪಾರವಳಿದು ನಿರ್ವ್ಯಾಪಾರಿಯಾಗಿರಬಲ್ಲಡೆ ಚತುರ್ಥ ಪುಷ್ಪ.
ಶ್ರೀ ಗುರು ಬಸವಲಿಂಗಾಯ ನಮಃ.
ದುರ್ಭಾವ ಪ್ರಕೃತಿ ಎಳೆದು ಸದ್ಭಾವದೆಡೆಗೊಂಡಿರಬಲ್ಲಡೆ ಪಂಚಮ ಪುಷ್ಪ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಉಂಡು ಉಪವಾಸಿ ಬಳಸಿ ಬ್ರಹ್ಮಚಾರಿಯಾಗಿರಬಲ್ಲಡೆ ಷಷ್ಟಮ ಪುಷ್ಪ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಅನೃತವ ಮರೆದು ಸತ್ಯವ ನುಡಿಯಬಲ್ಲಡೆ ಸಪ್ತಮ ಪುಷ್ಪ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಸಕಲ ಪ್ರಪಂಚ ಬಳಿದು ಶಿವಜ್ಞಾನ ಸಂಪನ್ನರಾಗಿರಬಲ್ಲಡೆ ಅಷ್ಟಮ ಪುಷ್ಪ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಇಂತಿ ಅಷ್ಟದಳ ಕಮಲದಲ್ಲಿ ಸಹಜ ಪೂಜೆಯ ಮಾಡಬಲ್ಲ ಶರಣರು ನಿಮ್ಮ ಪ್ರತಿಬಿಂಬದಂತಿಪ್ಪರು ಕಾಣ ಕೂಡಲ ಚನ್ನ ಸಂಗಮ ದೇವ.
ಶ್ರೀ ಗುರು ಬಸವಲಿಂಗಾಯ ನಮಃ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲದ್ದು ನೀರಲದ್ದು ನಿಮ್ಮ ಧರ್ಮವಯ್ಯ. ಶರಣ ಸತಿ ಲಿಂಗಪತಿ ಜಯ ಗುರು ಬಸವೇಶ ಹರ ಹರ ಮಹಾದೇವ್. ಇದಿಷ್ಟು ಪೂಜಾ ನೋಡಿ, ಪ್ರತಿದಿನ ಇಷ್ಟು ಪೂಜಾ ಮಾಡ್ಕೋತಿರಲ್ಲ, ಪೂಜಾ ಇಷ್ಟು ಮಾಡ್ಕೊಂತ ಹೋದ್ರಿ ಅಂದ್ರೆ ನಿಮ್ಗೆ ಪೂಜಾನೂ ಹೋಕತಿ, ನಿಮ್ಗೆ ಕಲಿತಂಗೆ ಹೋಕತಿ ಎಲ್ಲನೂ. ಪ್ರತಿದಿನ ಹೆಂಗೆ ಮಾಡ್ಬೇಕು, ಇದನ್ನ ಏನು ಮಾಡ್ಬೇಕು, ಇವ್ನ ಹಿಂಗೆ ಹಾಕ್ಬೇಕು. ಇನ್ನು ಪಾದೋದಕ ತಗೊಳ್ಳೋದು, ಪಾದೋದಕ ಹೆಂಗೆ ತಗೋಪ್ಪ ಅಂದ್ರೆ ಇವು ಐದು ಬಟ್ಟಿಗೆ ಮತ್ತು ಇದನ್ನ ಇರಿಸ್ಬೇಕು. ಇಲ್ಲೇ ಹಿಂಗೆ ಕರುಣಾಜಲ, ವಿನಯಾಜಲ, ಸಮತಾಜಲ. ಕರುಣಾಜಲವೇ ಗುರು ಪಾದೋದಕ, ವಿನಯಾಜಲವೇ ಲಿಂಗ ಪಾದೋದಕ, ಸಂಜ ಸಮತಾಜಲವೇ ಜಂಗಮ ಪಾದೋದಕ. ಇದೇನು ಮಾಡ್ಬೇಕು, ಹಿಂಗೆ ಮಾಡಿ ಮೂರು ಸರಿ ಏರಿಬೇಕು. ಗುರು ಪಾದೋದಕ,
ಗುರು ಪಾದೋದಕ, ಲಿಂಗ ಪಾದೋದಕ, ಜಂಗಮ ಪಾದೋದಕ.
ಲಿಂಗ ಪಾದೋದಕ, ಜಂಗಮ ಪಾದೋದಕ. ಹಿಂಗೆ ಎರದ ಹಿಂಗೆ ನೀರು ತಗೊಂಡು ಇದನ್ನ ಹಿಂಗೆ ಹಿಡ್ಕೋಬೇಕು. ಹ್ಞೂ ಪ್ರತಿದಿನ ಹಿಂಗೆ ಮಾಡ್ಕೊತ ಹೋಗು, ಮಾಡ್ಕೊತ ಹೋದಂಗೆ ಹೋದಂಗೆ ನಿನ್ಗೆ ಇದು ಹೊರಗಿನ ಪೂಜೆ ಆತ. ಇನ್ನು ನಿನ್ಗೆ ಮೆಮ್ರಿ ಪವರ್ ಹೆಚ್ಚಿಗೆ ಆಗ್ಬೇಕಾಯ್ತು, ಜ್ಞಾನ ಹೆಚ್ಚಿಗೆ ಬರ್ಬೇಕಾಯ್ತು ಅಂದ್ರೆ, ಕಣ್ಣು ನಿಚ್ಚಳ ಆಗಬೇಕಾಯ್ತು ಅಂದ್ರೆ ತ್ರಾಟಕ ಯೋಗ, ಶಿವಯೋಗ ಮಾಡ್ಕೊಳ್ಳೋದು. ಹಾಂ, ಹಿಂಗೆ ಮತ್ತೆ ಈ ಮೂರು ಬಟ್ಟೆ ಇದನ್ನ ಹಚ್ಚಿ ಈಗೇನು ಏರ್ಸೋಂಗಿಲ್ಲ, ಹೂವು ಪತ್ರಿ ಈಗ ಏನು ಧೂಪ ದೀಪ ಇಲ್ಲ, ನೇರವಾಗಿ ಕುಂತ ಇಷ್ಟಲಿಂಗಾಯ ನಮಃ.
ಇಷ್ಟಲಿಂಗಾಯ ನಮಃ.
ಪ್ರಾಣಲಿಂಗಾಯ ನಮಃ.
ಪ್ರಾಣಲಿಂಗಾಯ ನಮಃ.
ಭಾವಲಿಂಗಾಯ ನಮಃ.
ಭಾವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ.
ಇಷ್ಟು ಮಾಡೋದು ಪ್ರತಿದಿನ ಇಷ್ಟು ಪೂಜೆ ಮಾಡ್ಕೊಂತ ಹೋಗ್ಬಿಟ್ರೆ ಹಾಂ ವಚನ ಕಲ್ಕೊಂತ ಈಗ ಒಮ್ಗೆ ಬರಲ್ಲ. ನೀನು ಒಂದು ಆರು ತಿಂಗಳು ತಗೋ ಟೈಮ್, ಆರು ತಿಂಗಳು ತೊಗೊಂಡು ಕಲ್ಕೋ. ನೀವು ಒಮ್ಗೆಂದು ಒಮ್ಗೆ ಆಗೋದಿಲ್ಲ. ಹ್ಞೂ ಈಗ ಬಾ ಮುಂದೆ. ಹ್ಞೂ ನೀನು ಕೊಡು ನಿಮ್ಮ ಅಪ್ಪನ ಕೈ. ಇಡಿಯೋ ಬಂದು ಸಾಕು, ಬಂದ್ ಮಾಡಿ.